ಎಂಚ ಉಲ್ಲರ್? ಹುಷಾರಿಲ್ಲ ನೆನದಿಲ್ಲ. ಎಂಕಲ ಮಸ್ತ್ ಹುಷಾರಿಲ್ಲ. ಬರ್ಸ ಪೂರ ಕಡಿಮೆ ಆಂಡ ನಿಕ್ಲ್ನೂರುಡು ಎಂಕ್ಲೂರ್ಲ ಬರ್ಸ ಕಡಿಮೆ ಆಂಡ್. ಪೊಯ್ಯಿ ನೀತ್ ಕಡಿಮೆ ಬಟ್ ಇತ್ತೆ ಬರ್ಸ ಬರೊಂದುಂಟು. ಪೊಯ್ಯಿ ಯಾನ್ ಏನ ರೆಸಿಪಿ ತೂಕ. ರೆಸಿಪಿ. ಇನ್ನಿತ ರೆಸಿಪಿ ದಾದ ಪಂಡ ಮಿಕ್ಸ್ ಪತ್ರಡ್ಡೆ ಮಲ್ಪುಗಂದ್. ಮಿಕ್ಸ್ ಪತ್ರಡ್ಡೆ ಒಂಜಿ ರಡ್ಡ್ ಲೋಟ ಬೊಳಂತೆರಿಲ ಬೊಕ ಅರ್ಧ ಲೋಟ ಉರ್ದು ಪಾಡ್ದೆ. ಪಂಡ ಸ್ಮೂತ್ ಬರ ಇಜ್ಜಿಂಡ ಪತ್ರಡ್ಡೆ ಗಟ್ಟಿ ಆಪುನತೆ. ಖಾಲಿ ಅರಿ ಪಾಡ್ದ್ ಮಲ್ತ್ಂಡ ಗಟ್ಟಿ ಆಪುಂಡು, ಆತ್ ಟೇಸ್ಟ್ ಬರ್ಪುಜತೆ. ಐಕೋಸ್ಕರ ಯಾನ್ ಉರ್ದು ಪಾಡ್ನಿ. ಬೊಕ ಬೇಳೆ ಪೂರ ಪಾಡೊಲಿ, ಬೇಳೆ ಪಾಡ್ಲ ತೊಜಪದತ. ಪದೆಂಗಿ ಪೂರ ಪಾಡ್ದ್ ಎಂಚ ಪತ್ರಡ್ಡೆ ಮಲ್ಪೊಲಿ ಇಂದ್ ತೊಜಪದೆ. ಇನ್ನಿತ್ತ ತಜಂಕ್, ಅಜಂಕ್ಲ ಪನ್ಪೆರ್, ತಜಂಕ್ಲ ಪನ್ಪೆರ್, ಒಂಜೊಂಜಿ ಊರುಡು ಒಂಜೊಂಜಿ ಪುದರ್. ಅಂಚನೆ ವಿಟಮಿನ್ ಸೊಪ್ಪು, ವಿಟಮಿನ್ ಸೊಪ್ಪು ಒಂಜಿ ಊರು ಕೆಲದ ಊರುಡು ಸಾರದಪ್ಪು ಪನ್ಪೆರ್, ಅಂಚನೆ ವಿಟಮಿನ್ ಸೊಪ್ಪು ಪನ್ಪೆರ್. ಇಂಚಿ ವಿಟಮಿನ್ ಸೊಪ್ಪು ಪನ್ಪೆರ್, ನಪ್ಪೆಲದಂಚಿ ಸಾರ ತಪ್ಪು ಪನ್ಪೆರ್, ಸಾರದ ಸೊಪ್ಪು. ನನ ಐಕ್ಲ ಕಮೆಂಟ್ ಪಾಡ್ಚಿ ಐಕ್ ಪನ್ನೆ ಯಾನ್. ಅಯನ್ ಸೇವು, ವಿಟಮಿನ್ ಸೊಪ್ಪು, ತಜಂಕ್ ಒಟ್ಟು ಮಿಕ್ಸ್ ಮಲ್ತಿನ ಒಂಜಿ ಪತ್ರಡ್ಡೆ. ಪಂಡ ಇತ್ತೆ ಕೆಲಕ್ಲೆಗ್ ಗೊತ್ತಿಪ್ಪುಜತ ಒಟ್ಟು ಪಾಡ್ದ್ ಪತ್ರಡ್ಡೆ ಮಲ್ಪೊಲಿಯ ಮಲ್ಪರೆ ಬಲ್ಯ, ಕಿರ್ಮುಂಡ ಕಿರ್ಮುಜ ಅಂದ್. ಐತೆ ನಿಕ್ಲೆಗ್ ವೀಡಿಯೋ. ಬೊಕ ಇನಿ ಯಾನ್ ಏಪಲ ಏನ ಪನ್ಪೆರ್, ಬಾರೆದಿರೆಟ್ ಮರ್ತಿ ಇಪ್ಪುನು. ಅಂಚನೆ ಅಂದೇವು ದೀರ ಪನ್ಪೆರ್, ಉಪ್ಪಲ್ಗೆ ದೀರ ಪನ್ಪೆರ್, ಐಟ್ಲ ಮರ್ತಿ ಇಪ್ಪೆರ್. ಇನಿ ಯಾನ್ ಒಯ್ಟ್ಲ ಐಟ್ ಮರ್ತಿಯೊಂದಿಜ್ಜಿ. ನಿಕ್ಲೆಗ್ ಪೆಲತೇರೆ ಲಾಯ್ಕ್ ದೆಕ್ಕ್ದೆ, ದೆಕ್ಕ್ದ್ ಪತ್ತೈದಿದ್ಲೆ. ಅಂಚನೆ ಮೈಪು ಸಿಂಕ್ರು ಲಾಯ್ಕ್ ದೆಕ್ಕ್ದ್, ಪೊಸತ್ ಮೈಪು ನಮ್ಮ ಅಡ್ಪರೆ ಯೂಸ್ ಮಲ್ದಿಜಿ. ಅಂಚ ಲಾಯ್ಕ್ ದೆಕ್ಕ್ದ್ ಕಟ್ ಮಲ್ತ್ ಪತ್ತವದೆ ನಮ್ಮ ತುಲಿ. ಅಂಚನೆ ನುರ್ಗೆ ಸೊಪ್ಪುದೆಲ್ಲ ಪತ್ರಡ್ಡೆ ಆಪುಂಡು. ಎಂಕ್ಲೆ ನುರ್ಗೆ ಸೊಪ್ಪು ಇಜ್ಜಿ ಪಂಡ ತಜಂಕ್ಲ ಮಸ್ತ್ ಇಜ್ಜತೆ. ಅಂಚ ಯಾನ್ ಪೂರ ಒಟ್ಟು ಮಿಕ್ಸ್ ಪಾಡ್ದಿನಿ ಪತ್ರಡ್ಡೆ. ಮಸ್ತ್ ಇತ್ತಿನ ಇತ್ತನೆ ಪತ್ರಡ್ಡೆ ಮಲ್ಪರೆ ಆಪುಂಡು. ಉಂದೇ ಇಂಚ ತಪ್ಪುಂಡತೆ ಲಾಯ್ಕ್ ದೆಕ್ಕೊಡು ವರಸ್ದ್ ಪಂಡ ಪುರಿ ಇಪ್ಪುನತೆ. ಐಕ್ ಪೂರ ಚಕ್ ಮಲ್ತೊನ್ಲೆ ತೂಲೆ. ಉಂದೆನ್ ಕೆಲಕ್ಲೆಗ್ ಗೊತ್ತಿಪ್ಪು. ತೂಲೆ ಇಂಚ ಮೂಡೆ ಕಟ್ಟುನ ಪನ್ಪೆರ್, ಮೂಡೆ ಮೂಡೆ ಇಂಚ ಇಂಚ ಇದೆಗ್.
ಕುಲ್ಪಿ ಒಂಚ ಮಲ್ತುದು ಲೋಟಡ್ ಲೋಟಡ್ ದೀದ್ ಬೇಯ್ಪಾವನು. ಬೊಕ್ಕ ದೆತ್ತುದು ಒಗ್ಗರಣೆ ಕೊರ್ಪುನಂಡ ನಮ್ಮ ಪೂರ ರೆಡಿ ಮಲ್ತೊನು. ದುಂಬೆ ತಾರೆ ಪೂರ ಮುಂಚಿ ಪೂರ ಪಾಡ್ನಗನೆ ಕಡೆಯೋಡು. ಯಾನ್ ಅಂಚೆ ಮಲ್ದಿಜಿನಿ ಪಂಡ ಒಗ್ಗರಣೆ ಮಸಾಲೆ ಮಲ್ಪುವೆನ್. ಐಕ್ಲ ಇಂಚ ನಮಕ್ ಇಂಚ ಮಲ್ತುದು ದಿಂಡ ಏತ್ ಬೋಡು ಆತೆ ಮಸಾಲ ಉಂದು ಅರೆಪುಡು ಪಾಡ್ರೆ ಆಪುಂಡು. ಬೊರ್ಚಿನ ಫ್ರಿಜ್ಡ್ ಒಂತೆ ದೀಯೊಲಿ ದೆತ್ತಿಯೊಲಿ. ಐಕೋಸ್ಕರ ಯಾನ್ ಇಂಚ ಮಲ್ತುನು ರೆಡಿ ಮಲ್ತುನು. ತೂಲೆ ನೆಟ್ಲ ನಿಕ್ಲೆ ಪತ್ರಡ್ಡೆ ಮಲ್ಪೊಲಿಯಾ ಅಂದ್ ಕೆಲ ಕಂಪೀಸ್ ಇಪ್ಪು ಮಲ್ಪೊಲಿ ಗ್ಯಾರಂಟಿ ಮಲ್ಪೊಲಿ. ಮಲ್ಲ ಮಲ್ಲ ಇರೆ ತಿಕ್ಕುಂಡ ಮಸ್ತ್ ಎಡ್ಡೆ. ಹಿಂಗೆ ಮಲ್ಲ ಮಲ್ಲ ಇರೆ ತಿಕ್ಕಿಜಿ, ಕಿನ್ಯ ಕಿನ್ಯ ನೀರೆ ತಿಕ್ಕಿನಿ. ತೂಲೆ. ನಿಕ್ಲೆ ಇಷ್ಟ ಆಪುಂಡು ಎನ್ನಿವೆ. ಇಷ್ಟ ಆಂಡ ಲೈಕ್ ಕೊರ್ಲಿ, ಸಬ್ಸ್ಕ್ರೈಬ್ ಮಲ್ಪ ತೂಪುನ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ಓಲ ಸ್ಕಿಪ್ ಮಲ್ಪೊಚ್ಚಿ. ಪೂರ ಯಾನ್ ಇಂಚ ರೆಡಿ ಮಲ್ತಿದ್ ತಿಕ್ಕುವೆನು ಮಿಕ್ಸ್ ಮಲ್ಪುನಗ. ರೆಡಿ ಮಲ್ತಿದ್ದೆ ತುಲೆ ತುಲೆ ಪೂರ ಇಂಚ ರೆಡಿ ಮಲ್ತಿತ್ತು ಇಂಚ. ಪಂಡ ಹೆಚ್ಚಿನಕ್ಲೆಗ್ ಗೊತ್ತಿಪ್ಪುಂಡು ಪಂಡ ಮೂಡೆ ಕಟ್ಟುವೆರ್, ಮೂಡೆ ಕಟ್ಟುನ ಪನ್ಪೆರ್. ಬೊಕ್ಕ ಎಂಚಿನ ಪನ್ಪೆರ್ ನಿಂಗೆ ಗೊತ್ತುಜಿ, ಗೊತ್ತಿತ್ತಿನ ಕಮೆಂಟ್ ತೆರಿಪಲೆ. ಇಂಚನೆ ಪೂರ ರೆಡಿ ಮಲ್ತಿಯೆ. ಮಲ್ಲ ಮಲ್ಲ ತಿಕ್ಕುಂಡು ಎಡ್ಡೆ. ಇಡ್ಲಿ ಮಲ್ಪೆರ್ ಇಂಚ ಮೂಡೆ ಕಟ್ಟುದು. ತುಲೆ ಕುಲ್ಪಿ ಕುಲ್ಪಿದಕ ಬರ್ಪುಂಡು. ನಮಕ್ ಪಂಡ ಏತ್ ಬೋಡು ಅರೆಪುಡು ಪಾಡ್ದಕ ಒರಿನ ಫ್ರಿಜ್ ದೀವೊಲಿ. ಜೋಕುಲೆಗ್ ಮಂಗೆ ಅಲ್ಪೊಲಿ ಶೋಕ್ ಮನ್ಪುಲೆ. ಪೋಯಿ ಮಿಕ್ಸ್ ಮಲ್ಪುಗ ಇತ್ತೆ. ಮಿಕ್ಸ್ ಮಲ್ತುಜಿ, ಮಿಕ್ಸ್ ಮಲ್ಪುಂತ ಚೊಪ್ಪೇನು ಅಂದೆ. ಒಂದು ವಿಟಮಿನ್ ಸೊಪ್ಪು, ವಿಟಮಿನ್ ಸೊಪ್ಪು ಪನ್ಪೆರ್. ಬೊಕ್ಕ ಒಂಜೊಂಜಿ ರೋಡು ಒಂಜೊಂಜಿ ಪುದರ್ ಪನ್ಪೆರ್. ನೆಕ್ಕ್ ಸಾರ್ ದಪ್ಪುನ್ಲ ಪನ್ಪೆರ್, ನೆಕ್ಕ್ ವಿಟಮಿನ್ ಸೊಪ್ಪುಲ ಪನ್ಪೆರ್. ಪೂರ ಇನ್ ಮಿಕ್ಸ್ ಪಾಡ್ದ್ ಪತ್ರಡ್ಡೆ, ಮಿಕ್ಸ್ ಪಾಡ್ದ್ ಪತ್ರಡ್ಡೆ ಎಂಚ ಮಲ್ಪುನ ತೂಕ. ಉಂದೆತ ಲಾಯ್ಕ್ ಕ್ಲೀನ್ ಮಲ್ತೊನು, ಕ್ಲೀನ್ ಮಲ್ತ್ ಲಾಯ್ಕ್ ಕಟ್ ಮಲ್ತೊನೊಡು. ಅಂಚನೆ ಒಂಜಿ ಅಜಂಕ ತಿಕ್ಕುದುಂಡು, ಕ್ಲೀನ್ ಮಲ್ಪೊಡು. ಕ್ಲೀನ್ ಮಲ್ದಿಜಿ ಇತ್ತೆ ಕೊಯ್ಯೊಂದು ಬತ್ತುನು. ಅಜ್ಜಂಕ್ ತಿಕ್ಕಿಜಿ ಎಂಕ್ ಒಂಜೇ ತಿಕ್ಕಿನಿ. ಇತ್ತೆ ಪಾಡ್ದ್ ಮಿಕ್ಸಿನಿ ಪತ್ರಡ್ಡೆ ಮಲ್ಪುಗ ಪಂಡುದು. ಇಷ್ಟ ಆಂಡ ಲೈಕ್ ಮಲ್ಪಿ.
ಒಂಜರೆ ಪಾವು ಲೋಟೆ ಬಳಂತರಿಲ ಉರ್ದುಲ ಪಾಡ್ದಿತ್ತೆ ಲಾಯ್ಕ್ ದೆಕ್ಕದು ಪಾಡ್ದಿತ್ತೆ. ಪಂಡ ಉರ್ದು ದಾಯ ಪಂಡ ಪಂಡ ಕೆಲದಕ್ಲೆನ ಪತ್ರೊಡೆ ಅಂಚ ಮಲ್ಪುನ ಗಟ್ಟಿ ಆಪುಂಡು ಪತ್ರೊಡೆ ಪನ್ಪೆರತ, ಐಕ್ಕೋಸ್ಕರ ಉರ್ದು ಬೇಳೆ ಇತ್ತಿನ ಬೇಳೆ ಪಾಡೊಲಿ. ಯಾನ್ ಬೇಳೆ ಪಾಡೊಂದಿಜ್ಜಿ, ಖಾಲಿ ಉರ್ದುಲ ಬ್ಳಂತ್ ರೇಷನ್ ಅಕ್ಕಿ ತೂಲೆ. ಒಂದು ಕಡೆದು ಮಿಕ್ಸ್ ಮಲ್ಪುನು ತಿಕ್ಕುವೆ ನನ ಮುಚ್ಚಾಲ್ ದೀಕ ಬಂದ ಪಾಡ್ದಿತ್ತೆ. ಪಾಡ್ದು ಸೊಪ್ಪು ಪಾಡ್ಬೇತೆ ಕಟ್ ಮಲ್ತಿತ್ತಿನ ಲಾಯ್ಕ್ ದೆಕ್ಕದು ಮೂರ್ದಿತ್ತೆ. ಉಪ್ಪು ಕಡೆನಾಗ ಪಾಡ್ದೆ ರುಚಿಗೆ ತೂಡಾತು. ಇತ್ತ ಜಂಕ್ ಸೇವ್ ಒಟ್ಟು ಮಿಕ್ಸ್ ಮಾಡ್ಕ. ಏನು ಕೈಟಿ ಮಿಕ್ಸ್ ಮಲ್ಪುನು ಎಂಕ್ ಅವು ಕೈಲಿ ಸರಿ ಆಪುಜಿ ಮಿಕ್ಸ್ ಮಲ್ಪುನು. ಎನ್ನ ಮಗೆಲ ಲಕ್ಕಿ ಲಕ್ಕರ್ದು ಆವೊಡು ನಿನ್ನಿ. ಸರಿ ಮಿಕ್ಸ್ ಮಾಡ್ತಾನೆ ನಾನು. ಲೋಟ ಒಂಜಿ ದೆತ್ತ ನೋಡು, ಒಂಜಿ ಲೋಟ. ಇರೆ ಕಿನ್ನಿ ಅಂಡಿ ಪೆಲತ್ತಗೆ ಇರೆ ಫಸ್ಟ್ ನೆಕ್ ದಿಂಜಾಕ ನೆಕ್ ನೆಕ್ ದಿಂಜ ಲೋಟ ದಿಂಡಾಂಡ್. ಚಪ್ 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 ಚಪ್ಪಿಟ್ಟು ಆಗ ಬೊರ್ಚಿಗೆಯ ಜಪ್ಪು ಪಾಪ ಬರ್ಪರಿತೆ. ಪಿಲ್ ಮಲ್ಪುಂಡು ಚ ಪಿಲ್ ಮಲ್ತಿಂಚ ಲೋಟಾಡು ಲೋಟ ದಿಂಡಾಂಡ್ ಇರೆ ಮಲ್ಲ ಇತ್ತಿನ ಮಸ್ತ್ ಎಡ್ಡೆ ಪೂರ ಅಂಚನೆ ಲಾಕ್ ಮಲ್ಪುಗ. ಮಲ್ಲ ಇರೆ ಇಜ್ಜಿ ಕಿನ್ನಿ ಕಿನ್ನಿ ನೀರೆ. ರಡ್ಡ್ ಲೋಟ ಉಂಡು, ನಾನೊಂದು ಲೋಟ ಪಂಚನೆ. ಇಂಚ ಫಿಲ್ ಅಪ್ ಮಲ್ಪೊಡು. ತೋಜುಂಡತೆ ಗೊತ್ತಾಯ್ಜಿಂಡ ಕಮೆಂಟ್ ಕೇಂಡೆ.
ಲೋಟ ದಿನ ದಾಲ ಬೇಯ್ನಲ್ಲ ನಮ್ಮ ಎಂಚ ದೀಯ ಅಂಚನೆ ಇಪ್ಪುಂಡು. ಪೂರ ಆಯಿಂತ ಕತ್ತು ಚೊಪ್ಪ ಇಂಚ ಬತ್ತಿನ ಮಣ್ಣದು ಪೂರ ರೆಡಿ ಮಲ್ತೀತೆ. ನನ್ನ ಬೆಯ್ಯರ ದಿಯೋಡು ಮುಲು ರೆಡಿ ಮಲ್ತೀಯೆ ಲೋಟಡು ದಿಯೆ ಒಂಜೊಂಜಿ ಲೋಟ ರಡ್ಡ್ ದಿಯೆ ಪಂಡ ಕಿನ್ನೀರೆತ್ತ ಮುಚ್ಚಲ್ ಮುಚ್ಚುಗ ದಿಕ್ಕಿಲ್ ಸುಮ್ಮನೆ ತೂವೊಂದುಲ್ಲೆ. ಇಂಚ ಟ್ರೈ ಮಲ್ಪುಲೆ. ಒಗ್ಗರಣೆ ಕೊರ್ಪುನಂಡ ದುಂಬೆ ನಮ್ಮ ಕಡೆನಗನೆ ಮುಂಚಿ ಕೊತ್ತಂಬರಿ ಪೂರ ಪಾಡ್ದು ಕಡೆಯೋಡು. ಬೊಕ್ಕ ಅರೆಪುಡು ಪಾಡ್ನಂಡ ಖಾಲಿ ಅರಿ ಮಾತ್ರ ಪಾಡ್ದು ಕಡೆಂಡಾಂಡ್. ಉರ್ದು ಇಷ್ಟ ಇಜ್ಜಂಡಾಗ್ಲ ಖಾಲಿ ಅರಿ ಕಡೆದು ಪತ್ರಡ್ಡೆ ಮಲ್ಪೊಲಿ. ಟ್ರೈ ಮಲ್ಪಂದಕುಲು ಇಂಚ ಟ್ರೈ ಮಲ್ಪೊಲಿ. ಮಿಕ್ಸ್ ಪಾಡ್ದು ಪತ್ರಡ್ಡೆ, ತಜಂಕ್, ಸೇವು, ವಿಟಮಿನ್ ಸೊಪ್ಪು, ಅಂಚ ನುರ್ಗೆ ಸೊಪ್ಪುಲ ಆಪುಂಡು. ಅವುಲ ಮಸ್ತ್ ಎಡ್ಡೆ ಐತಿ ನುಗ್ಗೆ ಸೊಪ್ಪುಲ. ತಿಕ್ಕೆಲ್ಲ ಸುವೇ ಪೊತ್ತುಜಿ ಮಾರ್ಯಾರೆ ದಾದ ಮನ್ಪಿನಿ. ಎಂಕ್ಲೊಂದು ತೊಂದರೆ ಗ್ಯಾಸ್ ದೀಯರೆ ಆಪುಜಿ ಎಲ್ಮಿಂದತೆ ದಿಕ್ಕೆಲ್ಡೇ ದೀವೊಡಾಪುಂಡು. ಯಾನ್ ಉಲಾಯಿ ಪೋದು ಪಿದಯಿ ಬನ್ನಗ ಸುತ್ತ ತೆಕ್ಕ್ ದಿಪ್ಪುಂಡು. ಅಡ್ಡೆ ರೆಡಿ ಆಂಡ್ತಲೆ. ನೀನು ಏನು ನೆಕ್ ಪನ್ನೆ ಐಸ್ ಕ್ರೀಮ್ ಏನು ಉಂಟು ನೆಕ್ಕೊಂಜಿ ಏಯ್ ಐಸ್ ಕ್ರೀಮ್ ಚಕಬಾರ್ ಚಕಬಾರತ್ತು.
ಕಾರ್ನಾಟ್.
ಕಾರ್ನಾಟ್ ಕಾರ್ನಾಟ್ ದಾಕದ ಶೇಪ್ ಹೌದಲ್ಲಿ ಪೂರ ಇಂಚನೆ ಶೇಪ್ ಇರೆ ಪೂರ ಜೊತ್ಕೊನದೇನ ಇತ್ತೆ ಅರೆಪುಡು ಪಾಡೋಡು. ಎನ್ನ ಮಗನೇ ಕಡ್ದಕ್ಕೆ ಬತ್ತು ಬತ್ತು ತೂದು ತೂದಾಂಡು ರಪ ರಪ್ಪ ಇತ್ತೆ ಅರೆಪುಡು ಪೂರ ಕಟ್ ಮಲ್ತ ನೋಡ್ತಲೆ. ಪೂರ ಲಂಚನ ಶೇಪ್ ಹೌದುಲೆ ಎತ್ತು ಶೇಪ್ ಬರ್ತುಂಡು. ಮಲ್ಲ ಇರೆತ್ ನೆಡ್ಡೆ ಹಿಂಗೆ ಮಲ್ಲೆ ಮಲ್ಲ ಇರ ತಿಕ್ಕಿಜ್ಜಿ. ಕಿನ್ನಿ ಕಿನ್ಯ ನೀರು ತಿಕ್ಕಿನತ ಅಂಚದ ಕಿನ್ನಿ ಕಿನ್ಯ ನಂಡು ಗೀತ ಅಂತಲೇ ಕಟ್ ಮಲ್ತನೆ ಕಟ್ ಮಲ್ತಾರೆ ಅರೆಪುಡು ಬಾಡೋದು. ಒಂಜಿ ಗಡಿ ತಾರ ಇದೆ ತೊಂದೆ ತುಲೆ ನೆಟ್ಟ ಗಡಿಟ್ಟು ಒಂಜಿ ಗಡಿ.
ಉಂಡ ಇರ್ತಾರೆ.
ನಿಮ್ಮಲ್ಲಿ ಪಿರಿಯದನ?
ಹಾ, ತಾರಾಯಿ ಪಿರದಾನ.
ಹಾಂ.
ಖಾಲಿ ತಿಪ್ಪಿ ದೋಜಪ್ಪ ಒಂದುಲ್ಲ ಮರೆ ನಟ್ಟರ ಬಾರ್ನ.
ಎಂಚಿನಯ್ಯ?
ತಿಪ್ಪಿ ಬತ್ತೊಂದು.
ಒಂಜಿ ಗಡಿ ತಾರಾಯಿ ಅಕ್ಲೆ ಕೊನೋಡತ್ತೆ.
ಒಂಜಿ ಗಡಿ ತಾರಾಯಿ ಬಟ್ಟಲು ಉಂಡು. ಖಾಲಿ ತಿಪ್ಪಿ ಬತ್ತು ನಮ್ಮ ತಾಯೇ.
ಚೂರು ಚೂರು ಪುಳಿ.
ಭಿಕ್ಷೆ ಕೊಡಮ್ಮ.
ಜಾಸ್ತಿ ಖಾರ ಮಲ್ಪರಲ್ಲಿ. ನಾಳು ಮುಂಚಿ ಕಜ್ಪುದ ಅಂತ ಫ್ರೈ ಮಲ್ತು ನೋಡು. ಅರ್ಧ ಚಮಚೆ.
ಫ್ರೈ ಹೋಯ್ ಬಂಗಡೆನ ಬುತ್ತಾಯ.
ಮುಂಚಿ ಫ್ರೈ.
ಹಾ, ಮುಂಚಿ ಫ್ರೈಯಾ? ನಾನೆಲ್ಲ ಮಿಂತ ಫ್ರೈ ಉಂಡು.
ಅರ್ಧ ಚಮಚ ಕೊತ್ತಂಬರಿ, ಅರ್ಧ ಜೀರಿಗೆ ಈತೆ ಎಣ್ಣೆ ಪಾಡ್ಲ ಪೊತ್ತು.
ಮತ್ತೆ ಯಾವ?
ಯಾವ ಗ್ರೈಂಡ್ ಮಲ್ತೊಂದು ಬರ್ಪೇನೆ ಇಂದ ಮಗನ ಎಕಡ್ದೊಕ ಒಂದುಂಡು. ಗ್ರೈಂಡ್ ಮಲ್ತೊಂದು ಬರ್ಪೈತೆ ಪೋಪೈತೆ.
ದೂರಪ್ಪ.
ಗ್ರೈಂಡ್ ಮಲ್ತೊಂದು ಬರ್ಪೆ.
ಓಲ ಗ್ರೈಂಡ್ ಮಲ್ಪುನ?
ಅವು ಲಬರ್ ತೋಟರು.
ರಬ್ಬರ್ ತೋಟ ಒಂದು ಟ್ಯಾಪಿಂಗ್ ಮಲ್ಪ.
ದಾನೆ ಗಮ್ಮತ್. ಒಗ್ಗರಣೆದಿ ಏನಿದೆಯೇ ಅರ್ಧ ನೀರಲ್ಲಿ ಕಟ್ ಮಾಡ್ತೀವಿ ಒಂದೇ ಪಾಡ್ಗ. ಕಟ್ ಮಾಡ್ತೀವಿ ಒಂದೇ. ನೈಸ್ ಕಡಿತಾರೆ, ನೈಸ್ ಕಡಿಯೋದು. ಮಂಜಲ್ ಪೊಡಿ ಪಾಡ್ದೆ. ಚೂರು ನೀರು ಪಾಡ್ಗ. ಈಗ ಅರ್ಧ ಗ್ಲಾಸ್ ನೀರು ಪಾಡಿಯೆ. ನೀರು ಪಾಡೋಣ. ರುಚಿಗೆ ತಕ್ಕ ಉಪ್ಪು. ಮಿಕ್ಸ್ ಮಾಡ್ತಾರೆ. ಚಿಕನ್ ಕಟ್ ಮಾಡ್ತೀವಿ ಒಂದೇ ಮಿಕ್ಸ್ ಮಾಡ್ಕೊಂತ ಚೂರು ಕೊದ್ದಿಯಾಡು ಅರೆ ಕೊದ್ದಿಂಡು ಇತ್ತೆ ಪಾಡಗ. ಅಂಚ ಚಾಲ ದಿಯೆ ರೆಡಿ ಆವೊಂದುಂಡು. ನಾಲ್ಗಟ್ಟೆ ಚಾ ಕಟ್ ಮಲ್ತಿಯನ್ನ ಪಾಡಗ. ಏರಂಡಲ ಸೇವು ಬೊಕ್ಕ ಜಂಕ್ ವಿಟಮಿನ್ ಸೊಪ್ಪಿನ ಪತ್ರೊಡೆ ಮಲ್ದಾರ ಕಮೆಂಟ್ ತೆರಿಪಾಲಿ. ಮಿಕ್ಸ್ ಮಾಡ್ಕೊಂಡು ಪೂರ ಡ್ರೈ ಆಡುಂಡು. ಪತ್ರಡ್ಡೆ ಖಾರ ಮಲ್ಪರಲ್ಲಿ. ಖಾಲಿ ತಜಂಕದಲ್ಲ ಪತ್ರಡ್ಡೆ ಆಪುಂಡು. ಬೊಕ ಎಂಕ್ಲೆಗ್ ಅಂದು ಜಂಕ್ ತಿಕ್ಕಿಜ್ಜಿ. ಬೊಕ ವಿಟಮಿನ್ ಸೊಪ್ಪುಲಂಚನೆ ಮಸ್ತ್ ಇಜ್ಜಾಂಡ್. ಗಮ್ಮತ್ ತಿಕ್ಕುನ ಇತ್ತನವರ ಪತ್ರಡ್ಡೆ ಮಲ್ತುದು ರೆಸಿಪಿ ಪಾಡುವೆ. ಊರುಡು ಪೂರ ಇಂಚನತೆ ಪತ್ರಡ್ಡೆ ಮಲ್ಪುನು. ಇನಿ ಮಾತ್ರ ಮಿಕ್ಸ್ ಪತ್ರಡ್ಡೆ ಪೂರ ಪಾಡ್ದು. ಬೇರೆ ಸೊಪ್ಪುಲ ಪಾಡೊಲಿ, ಯಾನ್ ಬೇರೆ ಸೊಪ್ಪುಲ ಪಾಡುಜಿ. ಖಾಲಿ ನೀರುಳ್ಳಿ ಫ್ರೈ ಮಲ್ತುದು ಡೈರೆಕ್ಟ್ ಅರೆಪುವನಿ. ಒಂತೆ ಡ್ರೈ ಆಡ್ ಮುಚ್ಚಲ್ದಿಕ್ಕ ಪೂರ ಆಯಿಂದ ಕೊತ್ತಜಪ್ಪ ಬೆ.
ಪತ್ರಡ್ಡೆ ರೆಡಿ ಆಂಡ್. ಮಿಕ್ಸ್ ಪತ್ರಡ್ಡೆ ರೆಡಿ ಆಂಡ್.